ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಒಮ್ಮೆ ಅತ್ಯಂತ ಚಿಂತಾಕ್ರಾಂತನಾದ ದುಃಖ ತಪ್ತನಾದ ಒಬ್ಬ ವ್ಯಕ್ತಿ ಬಾಬಾನ ಬಳಿ ಬಂದು ಕೂತ್ಕೊಳ್ತಾನೆ. ಬಾಬಾ, ನಾನು ಯಾವುದೇ ಕೆಲಸ ಮಾಡಲು ಹೊರಟರೂ ಅದರಲ್ಲಿ ನನಗೆ ಅಸಫಲತೆಯನ್ನೇ ನಾನು ಕಾಣ್ತಾ ಇದ್ದೀನಿ. ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ನನ್ನಿಂದ ಏನೂ ಸಾಧ್ಯ ಆಗ್ತಾ ಇಲ್ಲ. ನೀವು ಏನಾದರೂ ಒಂದು ಉಪಾಯ ಹೇಳಿ ಗುರುದೇವ, ಸಫಲತೆಯ ಒಂದು ಮಂತ್ರವನ್ನು ನನಗೆ ಹೇಳಿ ಅಂತ ಹೇಳಿ ಬಾಬಾನ ಹತ್ರ ಕೇಳ್ತಾನೆ. ಆಗ ಬಾಬಾ ಹೇಳ್ತಾರೆ, ಅವಶ್ಯಕವಾಗಿ ನಾನು ಸಫಲತೆಯನ್ನು ಕಾಣಲು ಕೆಲವು ನಿಯಮಗಳನ್ನು ನಿನಗೆ ಹೇಳ್ತೀನಿ. ಅದರ ಪಾಲನೆಯನ್ನು ಸರಿಯಾಗಿ ನೀನು ಮಾಡ್ತಾ ಹೋದರೆ ನಿನ್ನ ಜೀವನದಲ್ಲಿ ಖಂಡಿತ ನೀನು ಸಫಲತೆಯನ್ನು ಪಡೆದುಕೊಳ್ತೀಯ. ಮಗು, ನಾನು ನಿನಗೆ ಇಂದು ಜೀವನದಲ್ಲಿ ಸಫಲತೆಯನ್ನು ಹೊಂದುವ ಕೆಲವು ಅಭ್ಯಾಸಗಳನ್ನು, ನಿಯಮಗಳನ್ನು ಹೇಳ್ತೀನಿ. ಇದನ್ನು ಯಾರು ಬೇಕಾದರೂ ಮಾಡಬಹುದು. ಇದರ ಪರಿಪಾಲನೆಯನ್ನು ಮಾಡಿ ಸಫಲತೆಯನ್ನು ಜೀವನದಲ್ಲಿ ಪಡ್ಕೊಳ್ಬಹುದು. ಅಭ್ಯಾಸಗಳು ನಿನಗೆ ಜೀವನದಲ್ಲಿ ನೀನು ಇಚ್ಛಿಸುವ ಇಚ್ಛೆಗಳನ್ನು ಪೂರ್ಣ ಪ್ರಮಾಣದಲ್ಲಿ ಪೂರ್ತಿ ಮಾಡಿಕೊಡ್ತವೆ. ಹಾಗೆ ನೀನು ಕೂಡ ಒಬ್ಬ ಅತ್ಯಂತ ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗ್ತೀಯ. ನನ್ನ ಮಾತುಗಳನ್ನು ಕೇಳು. ಹಾಗೆ ನನ್ನ ಮಾತುಗಳನ್ನ ಕೇಳಿಸ್ಕೊಂಡು ಅವುಗಳನ್ನ ಗಾಳಿಗೆ ತೂರಿ ಮತ್ತೆ ನಿನ್ನ ರೀತಿಯಲ್ಲಿ ನೀನು ವರ್ತಿಸಬೇಡ. ಎಲ್ಲ ಅಭ್ಯಾಸಗಳನ್ನ ನಿನ್ನ ಜೀವನದಲ್ಲಿ ಅಳವಡಿಸುವ ಪ್ರಯತ್ನವನ್ನ ಮಾಡು. ನಿನ್ನ ಮನಸ್ಸಿನಲ್ಲಿ ಈ ವಿಚಾರಗಳನ್ನ ಆಳವಾಗಿ ಇಳಿಸ್ಕೊಂಡು ನಿಧಾನವಾಗಿ ನಿಧಾನವಾಗಿ ನಿನ್ನ ಜೀವನದಲ್ಲಿ ಅವುಗಳನ್ನ ಬಳಸ್ಕೊಳ್ತಾ ಹೋಗು. ಯಾಕಂದ್ರೆ ಈ ಅಭ್ಯಾಸಗಳು ನಿನಗೆ ಕೇವಲ ಸಫಲತೆ ಅಷ್ಟೇ ಅಲ್ಲ, ಅದರ ಜೊತೆಗೆ ನಿನ್ನನ್ನ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನಾಗಿಸ್ತವೆ. ನಿನ್ನನ್ನ ಯಾರಾದರೂ ನೋಡಿದಾಗ ನಾನು ಅವರ ತರನೇ ಆಗ್ಬೇಕು ಅಂತ ಹೇಳಿ ಬಯಸುವಷ್ಟು ಕಂದ ಅಂತ ಹೇಳಿ ಬಾಬಾ ಹೇಳ್ತಾರೆ. ಮೊದಲು ನೀನು ನಿನ್ನ ಜೀವನದಲ್ಲಿ ಸಮಯಕ್ಕೆ ಬೆಲೆ ಕೊಡುವುದನ್ನ ಮೊದಲು ಕಲಿ. ಜೀವನ ಬದಲಿಸುವ ಹಾಗೆ ಜೀವನದಲ್ಲಿ ಸಫಲತೆಯನ್ನ ತಂದುಕೊಡುವ ಕೆಲವು ನಿಯಮಗಳಲ್ಲಿ ಇದು ಮೊದಲನೆಯ ಅಭ್ಯಾಸವಾಗಿರಬೇಕು. ಸಮಯ ಎನ್ನುವುದು ಕಡಿಮೆ ಆಗ್ತಲೇ ಸಾಗತ್ತೆ ನಿನ್ನ ಜೀವನದಲ್ಲಿ. ಯಾವುದೇ ವಸ್ತು ಆಗಿರ್ಬೋದು, ಘಟನೆಗಳ ಪ್ರಭಾವ ಈ ಸಮಯದ ಮೇಲೆ ಯಾವುದೇ ಕಾರಣಕ್ಕೂ ಪ್ರಭಾವ ಬೀರೋದಿಲ್ಲ. ಸಮಯ ಯಾರಿಗಾಗಿಯೂ ಯಾವುದಕ್ಕಾಗಿಯೂ ಕಾಯುವುದೂ ಇಲ್ಲ. ಸಮಯವನ್ನ ನೋಡಲೂ ಸಾಧ್ಯವಿಲ್ಲ, ಹಾಗೆ ಅದರ ಹಿಂದೆ ಓಡಲೂ ಸಾಧ್ಯವಿಲ್ಲ, ಹಾಗೆ ಅದರ ಮುಂದೆಯೂ ನಿನಗೆ ಹೋಗ್ಲಿಕ್ಕೂ ಸಾಧ್ಯವಾಗುವುದಿಲ್ಲ. ಇಂದು ನಿನ್ನ ಜೀವನದಲ್ಲಿ ಏನೆಲ್ಲ ಆಗ್ತಾ ಇದೆಯೋ ನೀನು ಅದನ್ನ ಎದುರಿಸಲೇಬೇಕು. ಸಮಯದ ಜೊತೆ ನಡೆಯುವುದನ್ನ ಕಲಿಬೇಕು. ಹಾಗೆ ಇಂದು ನಿನಗೆ ಅವಶ್ಯಕವಾಗಿರುವುದನ್ನ ಮಾಡ್ತಾನೆ ನೀನು ಮುಂದೆ ಸಾಗ್ತಾನೆ ಇರಬೇಕು. ಯಾಕಂದ್ರೆ ಸಮಯದ ಜೊತೆ ಸಾಗುವುದನ್ನ ನೀನು ಬಿಟ್ಟು ನೀನು ಒಂದು ಬಾರಿ ಹಿಂದೆ ಸರಿದ್ಬಿಟ್ಟೆ ಅಂದ್ರೆ ಮತ್ತೆ ಎಷ್ಟೇ ಪ್ರಯತ್ನ ಪಟ್ಟರು ನಿನಗೆ ಆ ಸಮಯದ ಜೊತೆ ಸಾಗ್ಲಿಕ್ಕೆ ಆಗೋದೇ ಇಲ್ಲ. ಜೀವನದಲ್ಲಿ ಹಿಂದುಳಿತಾನೆ ಹೋಗ್ತೀಯಾ. ಹಾಗಾಗಿ ನೀನು ಜೀವನದಲ್ಲಿ ಸಮಯದ ಜೊತೆ ಸಾಗುವುದನ್ನ ಅಭ್ಯಾಸ ಮಾಡ್ಕೋ. ಯಾರು ಅತ್ಯಧಿಕವಾಗಿ ಮಲಗ್ತಾರೋ ಅವರು ಒಂದಲ್ಲ ಒಂದನ್ನ ಜೀವನದಲ್ಲಿ ಕಳೆದುಕೊಳ್ತಾನೆ ಸಾಕ್ತಾ ಇರ್ತಾರೆ. ಹಾಗೆ ಯಾರು ಬೆಳಗ್ಗೆ ಬೇಗನೆ ಏಳ್ತಾರೋ, ಹಾಗೆ ಬಹಳಷ್ಟು ಸಮಯ ಎಚ್ಚರವಾಗಿರ್ತಾರೋ,
ಏನನ್ನಾದರೂ ಅನ್ವೇಷಣೆ ಮಾಡ್ತಾ ಇರ್ತಾರೋ, ಜ್ಞಾನ ಹೊಂದೋದಕ್ಕಾಗಿ ಹಂಬಲಿಸ್ತಾ ಇರ್ತಾರೋ.
ಅವರು ಕಾರ್ಯಪ್ರವೃತ್ತರಾಗಿರ್ತಾರೆ. ಹಾಗೆ ಜೀವನದಲ್ಲಿ ಏನನ್ನಾದ್ರೂ ಸಾಧನೆಯನ್ನ ಕೂಡ ಮಾಡ್ತಾರೆ. ಇನ್ನು ಹುಟ್ಟಿದ ತಕ್ಷಣವೇ ಸಮಯ ಹಿಂದಕ್ಕೆ ಓಡಲು ಶುರು ಮಾಡುತ್ತೆ. ಹಾಗಾಗಿ ಸಮಯವನ್ನ ಎಂದಿಗೂ ವ್ಯರ್ಥ ಮಾಡಬೇಡ ಕಂದ, ಅದರ ಬೆಲೆಯನ್ನ ಅರಿತು ನಡೀಬೇಕು ನೀನು ಅಂತ ಹೇಳಿ ಬಾಬಾ ಅವನಿಗೆ ಹೇಳ್ತಾರೆ. ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಅಳವಡಿಸಿಕೊಳ್ಳುವ ವಿಚಾರವೇ ಆಗಿದೆ ಅಲ್ವಾ?
ನಿನ್ನ ಲಕ್ಷ್ಯ ಅಂದರೆ ಗುರಿಯ ಬಗ್ಗೆ ಏನಾದ್ರೂ ನೀನು ನಿರಂತರವಾಗಿ ಕಲಿತಾನೇ ಇರಬೇಕು. ನೀನು ಯಾವ ಗುರಿಯನ್ನ ಮುಟ್ಟಬೇಕು ಅಂತ ಹೇಳಿ ಅನ್ಕೊಂಡಿದ್ಯೋ ಅದ್ರ ಬಗ್ಗೆ ನೀನು ಅಭ್ಯಾಸವನ್ನ ನಿರಂತರವಾಗಿ ಮಾಡ್ತಾನೆ ಇರಬೇಕು. ಈಗಾಗ್ಲೇ ನೀನು ಸಫಲತೆ ಹೊಂದಿರೋ ಜನರನ್ನ ತುಂಬಾ ಜನರನ್ನ ನೋಡಿದೆಯ. ಅವರೆಲ್ಲರೂ ಅಭ್ಯಾಸವನ್ನ ಇಟ್ಕೊಂಡೇ ಸಫಲತೆಯನ್ನ ಪಡ್ಕೊಂಡಿದ್ದಾರೆ. ನಿನ್ನ ಗುರಿ ತಲುಪುವ ಬಗ್ಗೆ ಒಂದಲ್ಲ ಒಂದು ರೀತಿ ಏನಾದ್ರೂ ನೀನು ಕಲಿತಾನೇ ಇರು. ಅದ್ರ ಬಗ್ಗೆ ನೀನು ಏನಾದ್ರೂ ವಿಮರ್ಶೆ ಚರ್ಚೆಯನ್ನ ಮಾಡ್ತಾನೆ ಇರು. ಜೀವನದಲ್ಲಿ ಎಷ್ಟೇ ಕಲಿತರೂ ಅದು ಜೀವನದ ಯಾವುದಾದರೂ ಒಂದು ಘಟ್ಟದಲ್ಲಿ ನಿನಗೆ ಸಹಾಯಕ್ಕೆ ಬಂದೇ ಬರುತ್ತೆ ಮಗು.
ಸಫಲತೆ ಹೊಂದಿದ ಜನರು ಒಂದಲ್ಲ ಒಂದು ರೀತಿಯಲ್ಲಿ ಹೊಸ ಪ್ರಯತ್ನಗಳನ್ನ ಮಾಡ್ತಾನೆ ಇರ್ತಾರೆ.
ತಮ್ಮ ಕನಸುಗಳ ಜೊತೆ ಜೋಡಣೆಯಾಗಿರುವ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳುವ ಹಂಬಲ ಅವರಿಗೆ ಇದ್ದೇ ಇರುತ್ತೆ. ಅವರ ಕನಸುಗಳನ್ನ ಸಾಕಾರಗೊಳಿಸಲು ಅವರಿಗೆ ಸಹಾಯ ಮಾಡುತ್ತೆ. ಈ ಪ್ರಪಂಚದಲ್ಲಿ ಜ್ಞಾನದ ಕೊರತೆ ಎಲ್ಲೂ ಇಲ್ಲ ಇಲ್ಲ. ಆದರೆ ನೀನು ಯಾವ ಕ್ಷೇತ್ರದಲ್ಲಿ ಗುರಿ ಮುಟ್ಬೇಕು ಅಂತ ಅನ್ಕೊಂಡಿದ್ಯೋ ಅದರ ಬಗ್ಗೆ ಜ್ಞಾನ ಹೊಂದುತ್ತಲೇ ಇರಬೇಕು ನೀನು. ನೀನು ಬಯಸುವುದಕ್ಕಿಂತ ಹೆಚ್ಚಿನ ಯಶಸ್ಸು, ಸಫಲತೆ ನಿನಗೆ ಖಂಡಿತ ಆ ಜ್ಞಾನ ನಿನಗೆ ತಂದ್ಕೊಡುತ್ತೆ. ಸಫಲತೆಯ ರೂಪದಲ್ಲಿ ನಿನಗೆ ಅದು ಸಿಕ್ಕೇ ಸಿಗುತ್ತೆ. ಅನ್ನೇ ಪರಿಶ್ರಮದ ಫಲ ಎನ್ನುವುದು ಮಗು. ಇದಕ್ಕಾಗಿ ಒಂದು ಮಗುವಿನಂತೆ ನೀನು ದಿನನಿತ್ಯ ಏನಾದ್ರೂ ಕಲಿಯುವ ಪ್ರಯತ್ನವನ್ನ ಮಾಡ್ತಾನೆ ಇರಬೇಕು. ನನಗೆ ವಯಸ್ಸಾಗಿದೆ, ನನ್ನಿಂದ ಇನ್ನ ಯಾವ ಪ್ರಯತ್ನನೂ ಮಾಡ್ಲಿಕ್ಕಾಗೋದಿಲ್ಲ, ಕಲೀಲಿಕ್ಕಾಗೋದಿಲ್ಲ ಅಂತೇಳಿ ನಿನ್ನ ಬಗ್ಗೆಯೇ ನೀನು ತೀರ್ಮಾನ ಮಾಡ್ಕೊಳ್ಬೇಡ. ನಿನ್ನನ್ನು ನೀನು ಅಳೆಯುವ ಪ್ರಯತ್ನವನ್ನ ಮಾಡ್ಕೊಳ್ಬೇಡ. ನೀನು ಎಷ್ಟೇ ವಯಸ್ಸಾದ್ರೂ ನಿನ್ನ ಮನಸ್ಸನ್ನ ಒಂದು ಮಗುವಿನ ತರ ಇಟ್ಕೊಂಡು ನೀನು ಏನನ್ನಾದ್ರೂ ಜೀವನದಲ್ಲಿ ಸಾಧನೆ ಮಾಡುವ, ಗುರಿ ಮುಟ್ಟುವ ಜ್ಞಾನವನ್ನ ಕಲಿತಾನೇ ಇರಬೇಕು. ಆಗ ನಿನ್ನ ಜೀವನದಲ್ಲಿ ನಿನಗೆ ಸೋಲೆನ್ನುವುದೇ ಆಗೋದಿಲ್ಲ, ಹಾಗೆ ಆಯಾಸವೂ ಕೂಡ ಆಗೋದಿಲ್ಲ, ವಯಸ್ಸು ಕೂಡ ಆಗಿದೆ ಅನ್ನುವ ಭಾಸವೂ ಕೂಡ ನಿನ್ನಲ್ಲಿ ಆಗೋದಿಲ್ಲ. ನೀನು ಆರೋಗ್ಯವಂತನಾಗಿರ್ತೀಯ, ಹಾಗೆ ಜೀವನದಲ್ಲಿ ನೀನು ಬಹಳ ಉತ್ಸುಕನಾಗೇ ಇರ್ತೀಯ. ಈ ಅಭ್ಯಾಸವನ್ನ ಇಟ್ಕೋ. ಹಾಗೆ ಜೀವನದಲ್ಲಿ ಕೇಳಿಸಿಕೋ, ಆದರೆ ಮಾತನಾಡುವುದನ್ನ ಆದಷ್ಟು ಕಡಿಮೆ ಮಾಡು. ನಿನಗೆ ಎರಡು ಕಿವಿ ಒಂದು ಬಾಯಿ ಇದೆ ಅಂದ್ರೆ ನೀನು ಕೇಳಿಸಿಕೊಳ್ಳುವುದನ್ನ ಹೆಚ್ಚಾಗಿ ಮಾಡು. ಹಾಗಂತ ಅಸಂಬದ್ಧವಾದದನ್ನ ಕೇಳಿಸಿಕೊಳ್ಳುವ ಹಂಬಲ ಬೇಡ. ನಿನಗೆ ಬೇಕಾದ ವಿಚಾರವನ್ನ ಕೇಳಿಸಿಕೊಳ್ಳುವ ಹಂಬಲ ನಿನ್ನಲ್ಲಿರ್ಲಿ. ಹಾಗೆ ಹೆಚ್ಚಾಗಿ ಮಾತನಾಡುವುದನ್ನ ಕಡಿಮೆ ಮಾಡು. ಕೇಳಿಸಿಕೊಳ್ಳುವವರು ಎಂದಿಗೂ ನಷ್ಟವನ್ನ ಅನುಭವಿಸೋದೇ ಇಲ್ಲ. ಯಾಕಂದ್ರೆ ಕೇಳಿಸಿಕೊಳ್ಳುವಾಗ ಕಲಿಯಲು ಏನಾದ್ರೂ ಸಿಗ್ತಾನೆ ಇರತ್ತೆ. ಅದೇ ನೀನು ಹೆಚ್ಚಾಗಿ ಮಾತನಾಡ್ತಾನೆ ಇದ್ರೆ ನಿನ್ನಲ್ಲಿರುವ ಸಕಾರಾತ್ಮಕ ಊರ್ಜೆಗಳ ಪ್ರಮಾಣ ಖರ್ಚಾಗ್ತಾನೆ ಹೋಗುತ್ತೆ. ಹಾಗಾಗಿ ಜನರ ಜೊತೆ ಹೆಚ್ಚಾಗಿ ಮಾತನಾಡಬೇಡ. ಯಾರ ಎದುರಿಗೂ ಹಗುರವಾಗುವಂತಹ ಕೆಲಸವನ್ನ ಮಾಡ್ಲೇಬೇಡ. ಕಡಿಮೆ ಮಾತನಾಡು, ಹೆಚ್ಚಿಗೆ ಕೇಳಿಸಿಕೊಳ್ಳುವುದನ್ನ ಅಭ್ಯಾಸ ಮಾಡ್ಕೋ. ಬಹಳ ಉನ್ನತವಾದದನ್ನ ನೀನು ಜೀವನದಲ್ಲಿ ಪಡ್ಕೊಳ್ತೀಯ.
ಇದರಿಂದ ನಿನಗೆ ತುಂಬಾ ಲಾಭವೂ ಆಗತ್ತೆ.
ಯಾರು ಜೀವನದಲ್ಲಿ ಕಡಿಮೆ ಮಾತನಾಡ್ತಾ ಇರ್ತಾರೋ ಅವರ ಒಳಗಿನ ಯೋಚಿಸುವ ಯೋಜನಾ ಶಕ್ತಿಯು ಬಹಳ ಹೆಚ್ಚಾಗೇ ಇರುತ್ತೆ. ನೀನು ಕೂಡ ಕಡಿಮೆ ಮಾತನಾಡುವ ಅಭ್ಯಾಸವನ್ನ ಮಾಡಿಕೊಂಡ್ರೆ ನೀನು ನಿನ್ನೊಳಗಿನ ಅಂತರಂಗದ ಜೊತೆ, ಅಂದ್ರೆ ನಿನ್ನೊಳಗೆ ವಾಸವಾಗಿರುವ ಆತ್ಮದ ಸ್ವರೂಪಿಯಾದ ನನ್ನ ಜೊತೆ ನಿನ್ನ ಹೆಚ್ಚಿನ ಸಮಯವನ್ನ ಕಳಿಬೋದು. ನನ್ನ ಜೊತೆ ನೀನು ಮಾತನಾಡ್ಬೋದು, ನನ್ನ ಜೊತೆ ನಿನ್ನ ಅನುಭವವನ್ನ ಹಂಚ್ಕೊಳ್ಬೋದು.
ಅದೇ ನೀನು ಹೊರಗಿನ ಪ್ರಪಂಚದ ಜೊತೆ ಹೆಚ್ಚಾಗಿ ಬೆರೆಯಲು ಪ್ರಯತ್ನ ಪಟ್ಟಾಗ, ಹೆಚ್ಚಿನ ಜನರ ಜೊತೆ ಮಾತನಾಡಲು ಇಚ್ಛಿಸಿದಾಗ ನನ್ನನ್ನು ನೀನು ಕಳೆದುಕೊಳ್ತೀಯ. ನನ್ನ ಜೊತೆ ಮಾತನಾಡುವ ಸಮಯ ನಿನಗೆ ಸಿಗುವುದಿಲ್ಲ. ಹಾಗಾಗಿ ನಿನ್ನ ಅಂತರಂಗದಲ್ಲಿರುವ ನನ್ನ ಜೊತೆ ಹೆಚ್ಚು ಸಂಬಂಧವನ್ನ ಹೊಂದು ನೀನು. ಆಗ ನಿನ್ನಲ್ಲಿರುವ ವಿಚಾರಗಳ ಶಕ್ತಿ ಎಂತಹ ಗುರಿಯನ್ನಾದರೂ ನಿನಗೆ ತಲುಪಿಸುವಂತೆ ಮಾಡುತ್ತದೆ ಅಂತ ಹೇಳಿ ಬಾಬಾ ಹೇಳ್ತಾರೆ. ಹಾಗೆ ನಿನ್ನ ಜೀವನದಲ್ಲಿ ಯಾರಾದ್ರೂ ಬಂದು ಒತ್ತಡ ಹೇರ್ತಾ ಇದ್ದಾರೆ, ನೀನು ಹಾಗೆ ಮಾಡು, ಹೀಗೆ ಮಾಡು, ಅದನ್ನೇ ಮಾಡು, ಇದನ್ನೇ ಮಾಡು ಅಂತೇಳಿ ಅಸಂಬದ್ಧವಾಗಿ ನಿನ್ನ ಮೇಲೆ ಭಾರವನ್ನ ಹೊರ ಹೊರಿಸ್ತಾ ಇದ್ದಾರೆ ಅಂದ್ರೆ ಅದನ್ನೆಲ್ಲ ಒಪ್ಕೋಬೇಡ. ನಾನಿದ್ದ ಹಾಗೆ ನೀನು ಕೂಡ ಬದುಕು ಅಂತ ಹೇಳಿ ನಿನ್ನನ್ನು ಪರಿವರ್ತಿಸುವ ಪ್ರಯತ್ನ ಪಡ್ತಾ ಇದ್ದಾರೆ ಅಂದ್ರೆ ಖಂಡಿತ ಮಾಡಬೇಡ. ಅವರಲ್ಲಿ ನಿನಗೆ ಒಳ್ಳೆಯದು ಯಾವ ವಿಚಾರ ಸಿಗುತ್ತೋ ಅದನ್ನ ನೀನು ಜೀವನದಲ್ಲಿ ಅನುಸರಿಸು. ಯಾಕಂದ್ರೆ ನಿನ್ನ ಕನಸುಗಳೇ ಬೇರೆ, ನಿನ್ನ ಗುರಿಯೇ ಬೇರೆ, ನಿನ್ನ ಸಿದ್ಧಾಂತಗಳೇ ಬೇರೆಯಾಗಿರುತ್ತೆ, ನಿನ್ನ ದಾರಿಯೇ ಬೇರೆಯಾಗಿರುತ್ತೆ ಕಂದ. ನಿನಗೆ ಇಷ್ಟವಿಲ್ಲದ ಕೆಲಸವನ್ನ ಎಂದಿಗೂ ಮಾಡಬೇಡ. ನಿನ್ನ ಆತ್ಮಸಾಕ್ಷಿಗೆ ವಂಚನೆಯಾಗುವಂತ ಕೆಲಸವನ್ನ, ಮಾತುಗಳನ್ನ ಎಂದಿಗೂ ಮಾತನಾಡಬೇಡ. ಬೇರೆಯವರನ್ನ ಎಂದಿಗೂ ಅನುಕರಣೆ ಮಾಡಬೇಡ. ನೀನು ನಿನ್ನನ್ನ ಕಳೆದುಕೊಳ್ತೀಯ. ನೀನು ಈ ಪ್ರಪಂಚದಲ್ಲಿ ಹುಟ್ಟಿದೀಯಾ ಅಂದ್ರೆ ನಿನಗೆ ನಿನ್ನದೇ ಆದ ಒಂದು ವ್ಯಕ್ತಿತ್ವವಿದೆ. ನಿನ್ನ ಹಾಗೆ ಬೇರೆಯವರು ಇಲ್ಲ, ಇರಲು ಸಾಧ್ಯವಿಲ್ಲ ಅಂತ ಹೇಳಿ ನೀನ್ ಅನ್ಕೋ.
ಹಾಗೆ ನಿನ್ನ ಮಾತಿನ ಮೇಲೆ ನಿನಗೆ ಆತ್ಮವಿಶ್ವಾಸ, ದೃಢತೆ ಹೆಚ್ಚಿನ ಮಟ್ಟದಲ್ಲಿರ್ಬೇಕು.
ಯಾಕಂದ್ರೆ ಅದರ ಸಂಪೂರ್ಣ ಅಧಿಕಾರ ನಿನಗಿದೆ. ನಿನಗೆ ಯಾವ ಒಳ್ಳೆಯ ಕೆಲಸ ಸಂತೋಷ ಕೊಡುತ್ತೋ ಅದನ್ನ ಖಂಡಿತವಾಗಿಯೂ ಮಾಡು. ಅಂತಹ ಉತ್ತಮವಾದ ಕೆಲಸದ ಆಯ್ಕೆ ಮಾಡ್ಕೋ. ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ತಿರಸ್ಕಾರವನ್ನ ಮಾಡು. ಎಲ್ಲಿ ನಿನಗೆ ಬೇಡ ಅಂತ ಹೇಳಿ ಅನ್ಸುತ್ತೋ ಆ ಜಾಗದಲ್ಲಿ ನೀನು ತಿರಸ್ಕಾರವನ್ನ ಮಾಡು. ತಿರಸ್ಕಾರ ಮಾಡಿದಾಗ ನಿನ್ನ ಎದುರಿಗಿರುವವರ ದೃಷ್ಟಿಯಲ್ಲಿ ನೀನು ಕೆಟ್ಟವನಾಗಬಹುದು, ಆದರೆ ನಿನ್ನ ದೃಷ್ಟಿಯಲ್ಲಿ ಹಾಗೆ ಮುಂದೆ ಬರುವ ಸಮಯದಲ್ಲಿ ನೀನು ಎಂದಿಗೂ ತಪ್ಪಾಗಿರುವುದಿಲ್ಲ. ಅದರ ನಿರ್ಧಾರ ಸರಿಯಾಗೇ ಇರುತ್ತೆ. ಕೆಲವರು ಜನ ನೀನ್ ಮಾಡೋ ಕೆಲಸದ ಬಗ್ಗೆ ಮಾತನಾಡ್ಕೊಳ್ತಾರೆ, ನೀನು ಓದೋ ಓದಿನ ಬಗ್ಗೆ ಮಾತನಾಡ್ಕೊಳ್ತಾರೆ, ನಿನ್ನ ಗುರಿಯ ಬಗ್ಗೆ ಮಾತನಾಡ್ಕೊಳ್ತಾರೆ ಅನ್ನುವ ಯೋಚನೆಯಲ್ಲಿ ನೀನು ಏನೂ ಸಾಧನೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ನೀನ್ ಪದೇ ಪದೇ ಆ ಜನರ ಬಗ್ಗೆನೇ ಹೆಚ್ಚಾಗಿ ಯೋಚಿಸ್ತಾ ಇದೀಯ. ನಿನ್ನ ಗುರಿಗಿಂತ, ನಿನ್ನ ಲಕ್ಷ್ಯಕ್ಕಿಂತ ನಿನಗೆ ಜನರ ಮಾತಿನ ವಿಚಾರವೇ ಹೆಚ್ಚಾಗಿದೆ. ಹಾಗಾಗಿ ನಿನ್ನ ಜೀವನದಲ್ಲಿ ನೀನು ಏನೂ ಸಾಧನೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಜನರ ಮಾತಿನ ಬಗ್ಗೆ ಲಕ್ಷ್ಯ ಕೊಡುವುದನ್ನ ಕಡಿಮೆ ಮಾಡಿ ನಿನ್ನ ಗುರಿ ಮುಟ್ಟುವ ಲಕ್ಷ್ಯದ ಕಡೆ ನೀನು ಗಮನ ಹರಿಸ್ಬೇಕು. ಆಗ ಮಾತ್ರ ನೀನು ಇಚ್ಛಿಸುವ ಸಾಧನೆ ನಿನ್ನಿಂದ ಆಗತ್ತೆ ಕಂದ.
ಮೊದಲು ನೀನು ನಿನಗಾಗಿ ಜೀವಿಸುವುದನ್ನ ಕಲಿ.
ಜನರು ಏನು ಮಾತನಾಡ್ತಾ ಇದ್ದಾರೆ ಅನ್ನುವ ಭಯ ನಿನಗೆ ಬೇಡ. ಬೇರೆಯವರ ನಿರ್ಧಾರದ ಮೇಲೆ ನಿನ್ನ ಬದುಕನ್ನ ನೀನು ಕಟ್ಕೊಳ್ಬೇಡ. ಇದರಿಂದ ಜೀವನ ಪೂರ್ತಿ ನೀನು ದುಃಖದಲ್ಲೇ ಮುಳುಗ್ತೀಯ. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರವನ್ನ ತೆಗೆದುಕೋ. ಯಾರೋ ಬಂದು ಹೇಳ್ತಾ ಇದ್ದಾರೆ ಅಂತೇಳಿ ಅವರ ಮಾತಿನ ಮೇಲೆ ನಂಬಿಕೆ ಇಟ್ಟು ಅವಸರದ ನಿರ್ಧಾರವನ್ನ ತೆಗೆದುಕೊಳ್ಬೇಡ. ಇದರಿಂದ ನಿನ್ನ ಜೀವ ಜೀವನ ಎರಡನ್ನೂ ಹಾಳು ಮಾಡ್ಕೊಳ್ತೀಯ. ನೀನು ನಿನ್ನ ಜೊತೆ ಬಾಳುವ ವ್ಯಕ್ತಿಯ ಬಗ್ಗೆನೂ ಅರ್ಥ ಮಾಡ್ಕೋ. ಆ ವ್ಯಕ್ತಿ ಯಾರೂ ಅಲ್ಲ, ಆ ವ್ಯಕ್ತಿ ನೀನೇ ಆಗಿದೀಯ. ನಿನ್ನಿಂದನೇ ಆದ ತಪ್ಪುಗಳನ್ನ ತಿದ್ಕೋ, ಹಾಗೆ ಮುಂದೆ ಅವುಗಳನ್ನ ಸರಿಪಡಿಸಿಕೊಳ್ಳುವ ದಾರಿಯನ್ನ ಅನುಸರಿಸು. ಹಾಗೆ ನಿನಗೆ ನೀನು ಎಷ್ಟು ಸಮಯ ಕೊಡ್ತೀಯೋ ಅದರ ಬಗ್ಗೆ ಗಮನ ಹರಿಸು. ವರ್ತಮಾನವನ್ನ ಸುಧಾರಿಸಲು ನೀನು ಎಷ್ಟು ಪ್ರಯತ್ನ ಪಡ್ತೀಯೋ ಹಾಗೆ ನಿನಗೆ ಸಿಕ್ಕಿರುವ ಈ ವರ್ತಮಾನವನ್ನ ಸುಧಾರಿಸಲು ನೀನು ಎಷ್ಟು ಪ್ರಯತ್ನ ಪಡುತ್ತಿರುವೆ? ಭವಿಷ್ಯದ ಬಗ್ಗೆ ಏನನ್ನ ಕನಸು ಕಂಡಿರುವೆ? ನಿನ್ನ ಮುಂದಿನ ಭವಿಷ್ಯದ ಬಗ್ಗೆ ಏನು ಯೋಚಿಸ್ತಾ ಇರುವೆ? ನಿನ್ನ ಜೀವನದಲ್ಲಿ ಏನು ನಡೀತಾ ಇದೆ? ನೀನು ಎಲ್ಲಿಂದ ಬಂದೆ? ಈಗ ಎಲ್ಲಿರುವೆ? ಮುಂದೆ ಎಲ್ಲಿಗೆ ಹೋಗ್ಬೇಕು? ನಿನ್ನ ಜೀವನದ ದೊಡ್ಡ ಅವಶ್ಯಕತೆ ಏನು? ನಿನ್ನ ಜೀವನದ ಮುಂದಿನ ಸವಾಲು ಏನು? ಇದೆಲ್ಲವನ್ನ ನಿನಗಿಂತ ಸರಿಯಾಗಿ ಯಾರೂ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ನಿನ್ನೊಳಗೆ ಇದರ ಬಗ್ಗೆ ಯಾವ ಭಾವ ಅಡಗಿದೆ ಅದರ ಬಗ್ಗೆ ನಿನಗಿಂತ ಹೆಚ್ಚಾಗಿ ಯಾರೂ ತಿಳಿಯಲು ಸಾಧ್ಯವಿಲ್ಲ ಕಂದ. ಹಾಗಾಗಿ ನಿನಗಾಗಿ ನೀನು ಪ್ರತಿದಿನ ಹತ್ತು ನಿಮಿಷ ಸಮಯ ಕೊಡು. ಹತ್ತು ನಿಮಿಷದಲ್ಲಿ ನಿನ್ನ ಬಳಿ ಯಾರೂ ಇರಬಾರ್ದು, ಹಾಗೆ ಏನೂ ಇರಬಾರ್ದು. ನೀನು ಈ ಸಮಯದಲ್ಲಿ ನೀನು ಮತ್ತು ನಿನ್ನಲ್ಲಿರುವ ವಿಚಾರಗಳು ಮಾತ್ರ ಇರಬೇಕು. ಹಾಗೆ ನಿನ್ನ ಜೊತೆ ನೀನೇ ಮಾತನಾಡಬೇಕು. ನಿನ್ನೊಳಗಿನ ಅರಿವನ್ನ ಜಾಗೃತಗೊಳಿಸ್ಕೊಳ್ಬೇಕು. ಜೀವನದಲ್ಲಿ ನೀನು ಯಾವ ಗುರಿಯನ್ನ ಇಟ್ಕೊಂಡಿದ್ಯಾ, ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ, ಯಾವ ಭಾವ ನಿನ್ನ ಮನಸ್ಸಿನಲ್ಲಿ ಯಾವ ಭಾವ ಉತ್ಪತ್ತಿ ಆಗ್ತಾ ಇದಾವೆ, ನಿನಗೇನ್ ಬೇಕು, ಯಾವ ರೀತಿಯ ಭವಿಷ್ಯ ಬೇಕು, ಇದೆಲ್ಲದರ ಬಗ್ಗೆ ಮೊದಲು ನೀನೇ ನಿರ್ಣಯ ತೆಗೆದುಕೊಳ್ಬೇಕು. ಅದರ ಬಗ್ಗೆ ಯೋಚಿಸಿದ ನಂತರ ತಕ್ಷಣವೇ ಆ ಕೆಲಸವನ್ನ ನೀನು ಶುರು ಮಾಡ್ಬೇಕು. ಅಂದ್ರೆ ಇಲ್ಲಿಯವರೆಗೆ ನೀನು ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಯೋ ಆ ಕೆಲಸವನ್ನ ಮುಂದೂಡ್ತಾ ಇದೀಯಾ. ಅನೇಕ ಕಾರಣಗಳನ್ನ ಕೊಟ್ಟು ನಾಳೆ ಮಾಡೋಣ ನಾಳೆ ಮಾಡೋಣ ಅಂತೇಳಿ ಮುಂದೆ ದೂಡ್ತಾ ಇದೀಯಾ. ಹಾಗೆ ಕೆಲವು ನಿರ್ಧಾರಗಳನ್ನ ತೆಗೆದುಕೊಳ್ಳೋದ್ರಲ್ಲೂ ಕೂಡ ನೀನ್ ಸೋಲ್ತಾ ಇದೀಯಾ. ನಾಳೆ ಯೋಚನೆ ಮಾಡೋಣ ನಾಳೆ ಯೋಚನೆ ಮಾಡೋಣ ಅಂತೇಳಿ ಆ ವಿಚಾರವನ್ನ, ಆ ಸೋಮಾರಿತನವನ್ನ, ಆ ಆಲಸ್ಯವನ್ನ ಇಂದಿಗೆ ಬಿಡು. ಕ್ಷಣದಿಂದನೇ ನೀನ್ ಏನ್ ಮಾಡ್ಬೇಕು ಅಂತ ಇದೆಯೋ, ಯಾವ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು ಅಂತ ಇದೆಯೋ ಅದರ ಬಗ್ಗೆ ಕಾರ್ಯಪ್ರವೃತ್ತನಾಗು. ಅದು ಬಿಟ್ಟು ನೀನು ಜೀವನದಲ್ಲಿ ಏನ್ ಸಾಧನೆ ಮಾಡ್ಬೇಕು ಅಂತ ಇದೆಯಾ, ಯಾವ ಕೆಲಸ ಮಾಡ್ಬೇಕು ಅಂತ ಇದೆಯೋ ಅದ್ರ ಬಗ್ಗೆ ಕಾರಣ ಕೊಟ್ಟು ಕಾರಣ ಕೊಟ್ಟು ಆ ವಿಚಾರಗಳನ್ನ ಮುಂದೂಡುವ ಅಭ್ಯಾಸವನ್ನ ಬಿಡು. ಹಾಗೆ ಜೀವನದಲ್ಲಿ ಬೆಳಗ್ಗೆ ಬೇಗ ಏಳುವ ಅಭ್ಯಾಸ ಮಾಡ್ಕೋ. ಇದು ನಿನಗೆ ಜೀವನದಲ್ಲಿ ಯಶಸ್ಸನ್ನ ತಂದ್ಕೊಡುತ್ತೆ. ಇದರಿಂದ ನಿನ್ನ ದಿನಚರಿ ಉತ್ತಮವಾಗತ್ತೆ. ಹಾಗೆ ನೀನು ಕೂಡ ನಿನ್ನ ಆಲೋಚನೆಗಳು ಉತ್ತಮವಾಗಿರ್ತವೆ, ಯೋಜನೆಗಳು ಉತ್ತಮವಾಗಿರ್ತವೆ, ಹಾಗೆ ನಿನ್ನ ದಿನ ಕೂಡ ಚೆನ್ನಾಗಿರತ್ತೆ. ನಿನ್ನ ದಿನ ಚೆನ್ನಾಗಿದ್ದು ನಿನ್ನ ಆಲೋಚನೆಗಳು ಚೆನ್ನಾಗಿದ್ದಾವೆ ಅಂದಮೇಲೆ ನಿನ್ನ ಆರೋಗ್ಯ ಚೆನ್ನಾಗಿದೆ ಅಂದ್ರೆ ಸಾಧನೆ ಕೂಡ ನಿನ್ನಿಂದ ಯಾವ ಸಾಧನೆಯಾದ್ರೂ ಆಗತ್ತೆ. ಹಾಗೆ ಜೀವನದಲ್ಲಿ ಯಾರಿಗೂ ಕೂಡ ಕೆಟ್ಟದನ್ನ ಬಯಸ್ಬೇಡ, ಕೆಟ್ಟದನ್ನ ಮಾಡಬೇಡ, ಕೆಟ್ಟ ದಾರಿಯ ಆಯ್ಕೆಯನ್ನ ಮಾಡ್ಕೊಳ್ಬೇಡ. ಸಮಯಕ್ಕೆ ಬೆಲೆ ಕೊಡು. ಹಿಂದೆ ಸರಿದ ಸಮಯ ಮುಂದೆ ನಿನಗೆ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಹಾಗೆ ನಿನಗೆ ಸಿಕ್ಕ ಅವಕಾಶವನ್ನ, ಸಮಯವನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋ. ಸಮಯಕ್ಕೆ ಬೆಲೆ ಕೊಡುವ ಅಭ್ಯಾಸವನ್ನ ಮೊದಲು ಮಾಡು. ಆ ಸಮಯ ನಿನಗೆ ಬೆಲೆ ಕೊಡುತ್ತೆ. ಆಗ ನಿನ್ನ ಕೆಲಸದಲ್ಲಿ, ನಿನ್ನ ಜೀವನದಲ್ಲಿ ಸಫಲತೆ ತನ್ನಿಂದ ತಾನೇ ಬರುತ್ತೆ. ಹಾಗಾಗಿ ಮೊದಲು ನೀನು ನಿನ್ನ ಎದುರಿಗಿರುವವರನ್ನ ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡಬೇಡ.
ಮೊದಲು ನಿನ್ನನ್ನ ನೀನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋ. ನೀನ್ ಏನ್ ಮಾಡ್ಬೇಕು ಅಂತ ಇದೀಯಾ, ಏನ್ ಮಾಡ್ತಾ ಇದೀಯಾ, ಏನನ್ನ ಯೋಚಿಸ್ತಾ ಇದೀಯಾ, ಏನನ್ನ ಯೋಜಿಸ್ತಾ ಇದೀಯಾ, ಯಾರ ಬಗ್ಗೆ ಯಾವ ರೀತಿಯ ಆಲೋಚನೆಗಳನ್ನ ಮಾಡ್ತಾ ಇದೀಯಾ, ವರ್ತಮಾನದಲ್ಲಿ ಯಾವ ರೀತಿ ಬದುಕ್ತಾ ಇದೀಯಾ, ಹಾಗೆ ಭವಿಷ್ಯ ಹೇಗಿರ್ಬೇಕು ಅಂತ ಹೇಳಿ ಯೋಚಿಸ್ತಾ ಇದೀಯಾ, ಇದ್ರ ಬಗ್ಗೆ ಎಲ್ಲ ನೀನು ವಿಚಾರ ಮಾಡು. ನಂತರ ನೀನು ಮರುಕ್ಷಣವೇ ಅದರ ಬಗ್ಗೆ ತೀರ್ಮಾನವನ್ನ ತಗೊಂಡು ಆ ಕೆಲಸವನ್ನ ಶುರು ಮಾಡು. ಆಗ ನಿನ್ನ ಜೀವನ ಅದ್ಭುತವಾದ ರೀತಿಯಲ್ಲಿ ಬದಲಾಗತ್ತೆ ಅಂತ ಹೇಳಿ ಬಾಬಾ ಆತನಿಗೆ ಹೇಳ್ತಾರೆ. ಆಗ ಅವನಿಗೆ ಅನ್ಸುತ್ತೆ, ಅವನು ಅನ್ಕೊಳ್ತಾನೆ ಮನ್ಸಲ್ಲಿ, ನಾನು ಇಷ್ಟು ದಿನ ಈ ಪ್ರಯತ್ನ ಯಾಕೆ ಮಾಡ್ಲಿಲ್ಲ, ಬೇರೆಯವರು ಹಾಗ ಅನ್ಕೊಳ್ತಾರೆ ಹೀಗ್ ಅನ್ಕೊಳ್ತಾರೆ ಅಂತ ಹೇಳಿ ಬೇರೆಯವ್ರ ಬಗ್ಗೆನೇ ಯೋಚನೆ ಮಾಡಿ ಸ್ವಲ್ಪ ಸಮಯವನ್ನ ಕಳ್ಕೊಂಡ್ಬಿಟ್ಟಿದೀನಿ.
ಹಾಗೆ ನನ್ನಿಂದ ಏನೂ ಸಾಧ್ಯವಾಗೋದಿಲ್ಲ, ನಾನೊಬ್ಬ ದುರ್ಬಲ ಅಂತ ಹೇಳಿ ಅದರಲ್ಲಿ ಸ್ವಲ್ಪ ಸಮಯವನ್ನ ವ್ಯರ್ಥ ಮಾಡ್ಕೊಂಡ್ಬಿಟ್ಟಿದೀನಿ.
ಹಾಗೆ ನನಗೆ ನಾನು ಹತ್ತು ನಿಮಿಷಗಳ ಕಾಲ ಸಮಯವನ್ನ ಸಹ ಕೊಟ್ಟಿಲ್ಲ. ಅಂದ್ರೆ ನನ್ನನ್ನು ನಾನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಕೂಡ ಮಾಡಿಲ್ಲ. ನನಗೆ ಸ್ವಲ್ಪನೂ ಸಮಯ ಕೊಡದೆ ಬೇರೆಯವ್ರ ಬಗ್ಗೆನೇ ನಾನು ಚಿಂತೆ ಮಾಡಿದ್ದೀನಿ. ಹಾಗೆ ನನ್ನ ಹಿಂದೆ ಯಾರು ಏನ್ ಮಾತಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಚಿಂತೆ ಮಾಡಿದ್ದೀನಿ. ಹಾಗೆ ನಾನೊಂದು ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಆ ಕೆಲಸ ನಾನು ಮಾಡಿದ್ರೆ ಜನ ನನ್ನ ಬಗ್ಗೆ ಏನ್ ಅನ್ಕೊಳ್ತಾರೆ ಅಂತಾನೆ ಚಿಂತೆ ಮಾಡಿದ್ದೀನಿ. ಹಾಗಾಗಿ ನಾನು ಆ ಕೆಲಸದಲ್ಲಿ ಮುಂದುವರಿಲಿಲ್ಲ. ಹಾಗಾಗಿ ನನಗೆ ಅದರಲ್ಲಿ ಯಶಸ್ಸು ಸಿಗ್ಲಿಲ್ಲ. ಯಾಕಂದ್ರೆ ನನ್ನಲ್ಲಿ ಒಂದು ಭಯ ಇತ್ತು. ಆ ಭಯ ನನ್ನಲ್ಲಿ ಇದ್ದಿದ್ರಿಂದನೇ ನಾನು ಆ ವಿಚಾರದಲ್ಲಿ ಸಫಲತೆಯನ್ನ ಪಡ್ಕೊಂಡಿಲ್ಲ ಅಂತೇಳಿ ಅವನಿಗೆ ಅರಿವಾಗತ್ತೆ. ಬಾಬಾ ಹೇಳ್ತಾ ಇರೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಹಾಗೆ ನಾನು ಸರಿಯಾದ ವ್ಯಕ್ತಿ ಹತ್ರನೇ ನಾನು ಬಂದಿದ್ದೀನಿ, ಇವತ್ತು ನನ್ನ ಭಾಗ್ಯದ ಬಾಗಿಲು ತೆರೀತು ಅಂತಾನೆ ನಾನು ಅನ್ಕೊಳ್ತೀನಿ. ಈ ಕ್ಷಣದಿಂದನೇ ನನ್ನ ದಿನಚರಿಯನ್ನ ಬದಲಾಯಿಸ್ಕೊಳ್ತೀನಿ. ಯಾವುದೇ ಕಾರಣಕ್ಕೂ ನಾನು ಜೀವನದಲ್ಲಿ ಸಮಯವನ್ನ ವ್ಯರ್ಥ ಮಾಡೋದಿಲ್ಲ. ಬೆಳಿಗ್ಗೆ ಬೇಗನೆ ಎದ್ದೇಳ್ತೀನಿ, ನನ್ನ ಕೆಲಸ ಕಾರ್ಯಗಳನ್ನ ಮುಗಿಸ್ಕೊಳ್ತೀನಿ. ಹಾಗೆ ನಾನು ಏನ್ ಮಾಡ್ಬೇಕು ಅಂತ ಇದ್ದೀನಲ್ಲ ಆ ಗುರಿಯ ಬಗ್ಗೆ ನಾನು ಲಕ್ಷ್ಯ ಕೊಟ್ಟು ಎಷ್ಟು ಸಾಧ್ಯನೋ ಅಷ್ಟು ನನ್ನ ಕೆಲಸಕ್ಕೆ ಬೇಕಾದ ಪ್ರಾಮುಖ್ಯತೆಯನ್ನ ಕೊಡ್ತೀನಿ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತಿಳಿದುಕೊಳ್ತೀನಿ. ಆ ತಿಳಿದುಕೊಳ್ಳೋದ್ರಿಂದ ನಾನು ಸಫಲತೆಯನ್ನ ನನ್ನ ಕೆಲಸದಲ್ಲಿ ಪಡ್ಕೊಳ್ತೀನಿ. ತನ್ನಿಂದ ತಾನೇ ನಾನು ಬಯಸಿದ ಯಶಸ್ಸು, ಗೆಲುವು, ಹಣ ಎಲ್ಲವೂ ನನ್ನ ಹತ್ರ ಬಂದೇ ಬರುತ್ತೆ ಅಂತೇಳಿ ಅವನಿಗೆ ಅರಿವಾಗತ್ತೆ. ಬಾಬಾ ಇವನ ಮುಖವನ್ನ ನೋಡಿ ಮಂದಹಾಸದ ನಗೆ ಬೀರ್ತಾರೆ. ಇವನಿಗೀಗ ಅರ್ಥ ಆಗ್ತಾ ಇದೆ ಅಂತೇಳಿ ಬಾಬಾರವರಿಗೆ ಅನಿಸ್ಲಿಕ್ಕೆ ಶುರುವಾಗತ್ತೆ. ಹಾಗೆ ಬಾಬಾ ಇನ್ನೊಂದು ವಿಚಾರವನ್ನ ಹೇಳ್ತಾರೆ. ಒಳ್ಳೆಯ ಉದ್ದೇಶದ ಕರ್ಮವೇ ನಿನ್ನ ಭವಿಷ್ಯವಾಗಿರುತ್ತೆ. ನೀನು ಏನನ್ನ ಇಲ್ಲಿಗೆ ಕೊಡ್ತೀಯೋ, ನಿನಗೆ ನೀನು ಏನನ್ನ ಕೊಟ್ಕೊಳ್ತೀಯೋ ಅದೇ ನಿನಗೆ ಮರಳಿ ಮರಳಿ ಸಿಗ್ತಾ ಹೋಗುತ್ತೆ ಕಂದ. ಅದನ್ನ ನೀನು ಜೀವನದಲ್ಲಿ ನೆನ್ಪಿಟ್ಕೋ ಅಂತೇಳಿ ಮತ್ತೊಮ್ಮೆ ಅವನನ್ನ ಎಚ್ಚರಿಸ್ತಾರೆ. ಈ ಜಗತ್ತಲ್ಲಿ ಜ್ಞಾನ ಅನ್ನೋದು ಎಲ್ಲ ಕಡೆ ಇದೆ. ನಿನಗೆ ಎಲ್ಲದರ ಮೂಲಕ ಜ್ಞಾನ ಸಿಗ್ತಾನೆ ಇದೆ. ಪಾಠದ ಮೂಲಕ ನಿನ್ನ ಹತ್ರ ಅದು ಬರ್ತಾನೆ ಇದೆ. ನೀನು ಅದನ್ನ ಅರ್ಥ ಮಾಡ್ಕೋ. ಯಾವ ರೀತಿಯಲ್ಲಿ ಅದನ್ನ ನಿನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತೀಯೋ ಅದೇ ರೀತಿಯ ಭವಿಷ್ಯ ನಿನ್ನದಾಗತ್ತೆ ಅಂತ ಬಾಬಾ ಹೇಳ್ತಾರೆ. ನಕಾರಾತ್ಮಕತೆಯನ್ನ ಹೊಂದಿದ ಜನರನ್ನ ನಿನ್ನಿಂದ ಆದಷ್ಟು ದೂರವೇ ಇಡು. ಯಾಕಂದ್ರೆ ನಿನ್ನಲ್ಲಿರುವ ಸಕಾರಾತ್ಮಕತೆಯನ್ನ ಆ ನಕಾರಾತ್ಮಕತೆ ಹೊಂದಿದ ಜನರು ಹೀರಿಕೊಳ್ತಾರೆ. ಹಾಗಾಗಿ ನಿನ್ನ ಸುತ್ತ ಮುತ್ತ ಒಳ್ಳೆಯ ಜನರನ್ನ, ಒಳ್ಳೆಯ ವಾತಾವರಣವನ್ನ ನೀನು ಕಾಪಾಡ್ಕೊಳ್ಬೇಕು ಅಂತೇಳಿ ಬಾಬಾ ಹೇಳ್ತಾರೆ. ನಿನ್ನ ಸುತ್ತ ಕೆಟ್ಟದನ್ನ ಬಿಂಬಿಸ್ತಾ ಇದ್ದಾರೆ, ಕೆಟ್ಟದನ್ನ ನಿನ್ನ ಮುಂದೆ ಮಾತಾಡ್ತಾ ಇದ್ದಾರೆ, ನಿನಗೆ ಕೆಟ್ಟದನ್ನ ತೋರಿಸ್ತಾ ಇದ್ದಾರೆ, ಕೆಟ್ಟದನ್ನ ಹೇಳ್ತಾ ಇದ್ದಾರೆ, ಕೆಟ್ಟದನ್ನ ಮಾಡ್ತಾ ಇದ್ದಾರೆ, ಕೆಟ್ಟದರ ಬಗ್ಗೆ ಪ್ರಚೋದನೆ ನೀಡ್ತಾ ಇದ್ದಾರೆ ಅಂದ್ರೆ ಅಂತಹ ಜನರಿಂದ ನೀನು ಬಹುದೂರನೇ ಉಳಿಬೇಕು. ಜನ ಅಂತಹ ನಕಾರಾತ್ಮಕತೆ ಹೊಂದಿದ ಜನರನ್ನ ನಿನ್ನ ಮನಸ್ಸಿನಿಂದ, ನಿನ್ನ ಜೀವನದಿಂದ ಅವರನ್ನ ಹೊರ ಹಾಕ್ಬೇಕು. ಆದಷ್ಟು ನಿನ್ನಿಂದ ಒಳ್ಳೆಯ ಕರ್ಮಗಳಾಗ್ಬೇಕು. ದಾನ, ಧರ್ಮ, ಸೇವೆಯ ಮನೋಭಾವವನ್ನ ನೀನು ಹೊಂದಬೇಕು. ಅದೇ ನಿನ್ನನ್ನ ಉನ್ನತ ವ್ಯಕ್ತಿಯನ್ನಾಗ್ಸತ್ತೆ. ಮಾನವೀಯತೆಯ ಮೌಲ್ಯಗಳು ನಿನ್ನಲ್ಲಿ ಹೆಚ್ಚಾದಷ್ಟು ನೀನು ಉನ್ನತವಾದ ವ್ಯಕ್ತಿತ್ವವನ್ನ ಹೊಂದುತ್ತೀಯ. ನಿನಗೆ ಇದರಿಂದ ನಿನ್ನ ಬಳಿ ಉನ್ನತವಾದದ್ದೇ ಬಂದು ಸೇರತ್ತೆ. ಶ್ರೇಷ್ಠವಾದ ವ್ಯಕ್ತಿಯ ಬಳಿ ಶ್ರೇಷ್ಠವಾದ ವಸ್ತುಗಳು ಬಂದು ಸೇರ್ತವೆ ಕಂದ ಅಂತೇಳಿ ಬಾಬಾ ಅವನಿಗೆ ಹೇಳ್ತಾರೆ. ಆಗ ಆ ವ್ಯಕ್ತಿಗೆ ಅನ್ಸುತ್ತೆ, ಹೌದು, ನನ್ನ ಜೀವನದಲ್ಲಿ ನಾನು ಆದಷ್ಟು ನಕಾರಾತ್ಮಕತೆಯನ್ನ ತುಂಬಿಕೊಂಡಿದ್ದೆ, ನಕಾರಾತ್ಮಕತೆಯ ಜನರನ್ನೇ ನನ್ನ ಸುತ್ತಮುತ್ತ ಇಟ್ಕೊಂಡಿದ್ದೆ, ಹಾಗಾಗಿ ನನಗೆ ಯಾವಾಗ್ಲೂ ಜೀವನದಲ್ಲಿ ಅಸಫಲತೆ ಸಿಗ್ತಾ ಇತ್ತು. ಈಗ ನನ್ನ ಜೀವನದಲ್ಲಿ ಸಫಲತೆ ಸಿಗುವ ಎಲ್ಲ ಮಾರ್ಗಗಳನ್ನ ಬಾಬಾ ತೋರಿಸಿದ್ದಾರೆ, ಎಲ್ಲ ನಿಯಮಗಳನ್ನ ನನಗೆ ತಿಳಿಸಿದ್ದಾರೆ. ಖಂಡಿತ ಈ ನಿಯಮಗಳನ್ನ ನಾನು ಪರಿಪಾಲನೆಯನ್ನ ಮಾಡ್ತೀನಿ, ನಾನು ನನ್ನ ಜೀವನದಲ್ಲಿ ಸಫಲತೆಯನ್ನ ಕಂಡುಕೊಳ್ತೀನಿ ಅಂತೇಳಿ ಅವನು ಅನ್ಕೊಳ್ತಾನೆ. ಹಾಗೆ ಆತ ಆ ಕ್ಷಣದಲ್ಲೇ ಬದಲಾಗ್ತಾನೆ. ತನ್ನನ್ನ ತಾನು ಅರಿಯುವ ಪ್ರಯತ್ನವನ್ನ ಮಾಡ್ಕೊಳ್ತಾನೆ. ನಾನು ಏನ್ ಯೋಚಿಸ್ತಾ ಇದ್ದೀನಿ, ಏನ್ ಮಾಡ್ಬೇಕು ಅಂತ ಇದ್ದೀನಿ, ನಾನು ಯಾವ ರೀತಿಯ ಜೀವನ ಮಾಡ್ಬೇಕು ಅಂತ ಇದ್ದೀನಿ, ಯಾವ ರೀತಿಯ ಭವಿಷ್ಯ ನನ್ನದಾಗ್ಬೇಕು ಅಂತ ಕನಸು ಕಾಣ್ತಾ ಇದ್ದೀನಿ, ಹಾಗೆ ಯಾವ ಗುರಿಯನ್ನ ಮುಟ್ಬೇಕು ಅಂತ ಇದ್ದೀನೋ ಅದ್ರ ಬಗ್ಗೆ ಎಲ್ಲ ಅವನು ಚರ್ಚೆ ಮಾಡ್ತಾನೆ. ಅದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಆ ಕೆಲಸದಲ್ಲಿ ನಾನು ಈ ಕ್ಷಣನೇ ಮುಂದುವರಿತೇನೆ ಅಂತೇಳಿ ಅವನು ಬಾಬಾರವರ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡಿ ಪಣ ತೊಡ್ತಾನೆ. ಬಾಬಾರವರು ಸಹ ಅವನಿಗೆ ಸಂಪೂರ್ಣವಾಗಿ ಆಶೀರ್ವಾದವನ್ನ ಮಾಡ್ತಾರೆ. ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಎಷ್ಟೋ ವ್ಯಕ್ತಿಗಳು ಜೀವನದಲ್ಲಿ ಬದಲಾಗಿದ್ದಾರೆ, ಉತ್ತಮವಾದ ಉನ್ನತವಾದ ಜೀವನವನ್ನ ನಡೆಸ್ತಾ ಇದ್ದಾರೆ.
ಹಾಗೆ ಬಾಬಾರವರು ಅವರ ಜೊತೆಗಿರುವ ಅನುಭವ ಅನುಭೂತಿಗಳನ್ನ
ತಮ್ಮ ಜೀವನದಲ್ಲಿ ಪಡ್ಕೊಳ್ತಾ ಇದ್ದಾರೆ. ಇದಕ್ಕಿಂತ ಇನ್ನೇನ್ ಬೇಕು? ಬಾಬಾರವರೇ ನಮ್ಮ ಜೊತೆಗಿದ್ದಾರೆ ಅಂದಮೇಲೆ ನಮ್ಗೆ ಎಲ್ಲವೂ ತನ್ನಿಂದ ತಾನೇ ಸಿಗತ್ತೆ ಅಲ್ವಾ? ಒಳ್ಳೆ ಜ್ಞಾನ ಸಿಗತ್ತೆ, ಬುದ್ಧಿ ಸಿಗತ್ತೆ, ವಿವೇಕ ಸಿಗತ್ತೆ, ದಾರಿ ಸಿಗತ್ತೆ, ಹಾಗೆ ರಕ್ಷಣೆ ಸಿಗತ್ತೆ, ಹಾಗೆ ಮಾರ್ಗದರ್ಶನ ಸಿಗತ್ತೆ, ಹಾಗೆ ನೆರಳಿನಂತೆ ರಕ್ಷಣೆ ಕೂಡ ಸಿಗತ್ತೆ. ಜೊತೆಗಾರನಾಗಿ ಬಾಬಾರೇ ಸಿಗ್ತಾರೆ. ಎಲ್ಲದಕ್ಕಿಂತ ಮಿಗಿಲಾಗಿ ಅವರೇ ಸಿಕ್ಕಿದ್ದಾರೆ ಅಂದಮೇಲೆ ನಮ್ಮ ಭವಿಷ್ಯ ಉಜ್ವಲವಾಗೇ ಇರುತ್ತೆ ಅಲ್ವಾ? ಹಾಗಾಗಿ ನಾವು ಒಬ್ಬ ಗುರುವನ್ನ ನಮ್ಮ ಜೀವನದಲ್ಲಿ ನಂಬಿಕೆ ಇಟ್ಟು ಆಯ್ಕೆ ಮಾಡ್ಕೊಂಡಿದ್ದಾಗಿದೆ, ಅದು ಬಾಬಾರವರೇ. ಅಂದಮೇಲೆ ನಮ್ಮ ಜೀವನ ಖಂಡಿತ ಯಾವುದೇ ಕಾರಣಕ್ಕೂ ಯಾರಿಂದನೂ ವಂಚನೆಗೂ ಒಳಗಾಗೋದಿಲ್ಲ, ಹಾಗೆ ಅಜ್ಞಾನದಿಂದನೂ ಕೂಡಿರೋದಿಲ್ಲ, ಅಸಫಲತೆಯನ್ನು ಹೊಂದೋದಿಲ್ಲ. ಎಲ್ಲ ರೀತಿಯಲ್ಲೂ ಅದು ಸಫಲತೆಯನ್ನ ಪಡ್ಕೊಳ್ಳುತ್ತೆ. ಹಾಗೆ ನಮ್ಮ ಮುಂದಿನ ಭವಿಷ್ಯವಾಗಿ ನಮಗೆ ಸಿಗತ್ತೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.